ಆತ್ಮೀಯ ವಿದ್ಯಾರ್ಥಿ ಮಿತ್ರರೇ, ಇಂದು ಕನ್ನಡ ವಿಜಾತಿ ಒತ್ತಕ್ಷರ ಪದಗಳ ಬಗ್ಗೆ ತಿಳಿದುಕೊಳ್ಳೋಣ. ಒಂದು ನಾಲ್ಕು, ಎರಡು ಖಡ್ಗ, ಮೂರು ವಸ್ತ್ರ, ನಾಲ್ಕು ಲಕ್ಷ್ಮಿ, ಐದು ಮತ್ಸ್ಯ, ಆರು ಇಸ್ತ್ರಿ, ಏಳು ಸೂಕ್ಷ್ಮ, ಎಂಟು ಪ್ರಜ್ಞೆ, ಒಂಬತ್ತು thanks, ಹತ್ತು ಟ್ಯಾಕ್ಸಿ, ಹನ್ನೊಂದು ಸ್ತ್ರೀ, ಹನ್ನೆರಡು ತೀಕ್ಷ್ಣ, ಹದಿಮೂರು ಆಜ್ಞೆ, ಹದಿನಾಲ್ಕು ದ್ರಾಕ್ಷಿ, ಹದಿನೈದು ಶಸ್ತ್ರ, ಹದಿನಾರು ಶಾಸ್ತ್ರ, ಹದಿನೇಳು ಬ್ರಾಹ್ಮಿ, ಹದಿನೆಂಟು ಸೂಕ್ಷ್ಮ, ಹತ್ತೊಂಬತ್ತು ಲಕ್ಷ್ಮಿ, ಇಪ್ಪತ್ತು ಜ್ಞಾನ, ಇಪ್ಪತ್ತೊಂದು ರತ್ನ, ಇಪ್ಪತ್ತೆರಡು ಕೃಷ್ಣ, ಇಪ್ಪತ್ತ್ಮೂರು ಚಿತ್ರ, ಇಪ್ಪತ್ತ್ನಾಲ್ಕು ಭಕ್ತ, ಇಪ್ಪತ್ತೈದು ಅಕ್ಷತೆ, ಇಪ್ಪತ್ತಾರು ಪ್ರತಿಜ್ಞೆ, ಇಪ್ಪತ್ತೇಳು ದಕ್ಷಿಣ, ಇಪ್ಪತ್ತೆಂಟು ಮುಷ್ಕರ, ಇಪ್ಪತ್ತೊಂಬತ್ತು ಸದ್ಗತಿ, ಮೂವತ್ತು ಪ್ರತ್ಯಕ್ಷ, ಮೂವತ್ತೊಂದು ಸ್ವರಾಜ್ಯ, ಮೂವತ್ತೆರಡು ಸದ್ಗುರು, ಮೂವತ್ತ್ಮೂರು ಶಿಕ್ಷಕಿ, ಮೂವತ್ತ್ನಾಲ್ಕು ಶಿಕ್ಷಕ, ಮೂವತ್ತೈದು ಉತ್ಸವ, ಮೂವತ್ತಾರು ಆಶ್ಚರ್ಯ, ಮೂವತ್ತೇಳು ಅಧ್ಯಕ್ಷ, ಮೂವತ್ತೆಂಟು ಫಾಲ್ಗುಣ, ಮೂವತ್ತೊಂಬತ್ತು ಅಗಸ್ತ್ಯ, ನಲವತ್ತು ಚಾಣಾಕ್ಷ, ನಲವತ್ತೊಂದು ಉತ್ಸಾಹ, ನಲವತ್ತೆರಡು ಬ್ರಹ್ಮಣ, ನಲವತ್ತ್ಮೂರು ಬ್ರಾಹ್ಮಣ, ನಲವತ್ತ್ನಾಲ್ಕು ಲಕ್ಷ್ಮಣ, ನಲವತ್ತೈದು ಮಧ್ಯಾಹ್ನ, ನಲವತ್ತಾರು ವಿಜ್ಞಾನ, ನಲವತ್ತೇಳು ಅಜ್ಞಾನ, ನಲವತ್ತೆಂಟು ಸ್ವತಂತ್ರ, ನಲವತ್ತೊಂಬತ್ತು ನಮಸ್ಕಾರ, ಐವತ್ತು ಉಷ್ಟ್ರಪಕ್ಷಿ, ಐವತ್ತೊಂದು ರಾಷ್ಟ್ರಪಕ್ಷಿ, ಐವತ್ತೆರಡು ಕಲ್ಪವೃಕ್ಷ, ಐವತ್ತ್ಮೂರು ಕಲ್ಪತರು, ಐವತ್ನಾಲ್ಕು ರಾಷ್ಟ್ರಕೂಟರು, ಐವತ್ತೈದು ಬ್ರಹ್ಮಚಾರಿ, ಐವತ್ತಾರು ಪುರಸ್ಕಾರ, ಐವತ್ತೇಳು ತಿರಸ್ಕಾರ, ಐವತ್ತೆಂಟು ಪ್ರಾಥಮಿಕ, ಐವತ್ತೊಂಬತ್ತು ಆಟೋರಿಕ್ಷಾ, ಅರವತ್ತು ಬೀಳ್ಕೊಡುಗೆ. ಧನ್ಯವಾದಗಳು. Thank you for watching.